ಪ್ರಿಯ ವೀಕ್ಷಕರೇ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಗೆ ಇಂದು ನಡೆದ ಮತದಾನ ಅನೇಕ ಸ್ವಾರಸ್ಯಕರ ಘಟನೆಗಳಿಗೆ ಸಾಕ್ಷಿಯಾಯಿತು. ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಮತದಾನಕ್ಕೆ ಸಕಲ ವ್ಯವಸ್ಥೆ ಮಾಡಲಾಗಿತ್ತು. ಈ ವೇಳೆ ಎರಡು ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳ ಜೊತೆ ಇಬ್ಬರು ಸ್ವತಂತ್ರ ಅಭ್ಯರ್ಥಿಗಳ ಪರ ಅನೇಕರು ಮತಕ್ಕಾಗಿ ಲಾಬಿ ಮಾಡುತ್ತಿದ್ದ ದೃಶ್ಯ ಕಂಡುಬಂತು. ಸ್ಥಳಕ್ಕೆ ಯಾವ ಶಿಕ್ಷಕ ಮತದಾರರು ಬಂದರೂ ಎರಡು ರಾಷ್ಟ್ರೀಯ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಬೆಂಬಲಿಗರು ಒಬ್ರಿಗೊಬ್ರು ಮುಗಿಬಿದ್ದು ತಮ್ಮ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ್ದು ಕೂಡ ಕಂಡುಬಂತು. ಇವರಿಬ್ಬರ ನಡುವೆ ಸ್ವತಂತ್ರ ಅಭ್ಯರ್ಥಿ ವಿನೋದ್ ಶಿವರಾಜ್ ಪರ ಸ್ಥಳೀಯ ಮುಖಂಡ ಲೇಪಾಕ್ಷಿ ಅವರು ಜೋರಾಗಿ ಲಾಬಿ ಮಾಡ್ತಾ ಇದ್ದುದು ಕೂಡ ಕಂಡುಬಂತು.
ಸರ್ ದಯಮಾಡಿ ವಿನೋದ್ ಶಿವರಾಜ್, ವಿನೋದ್ ಶಿವರಾಜ್ ಪ್ಲೀಸ್. ಅದು ಸೀರಿಯಲ್ ನಂಬರ್ ಹದಿಮೂರು ಸರ್. ಮೇಡಮ್ ಸೀರಿಯಲ್ ನಂಬರ್ ಹದಿಮೂರು, ಸೀರಿಯಲ್ ನಂಬರ್ ಹದಿಮೂರು ವಿನೋದ್ ಶಿವರಾಜ್ ಮೇಡಮ್, ದಯಮಾಡಿ ಪ್ಲೀಸ್. ಸೀರಿಯಲ್ ನಂಬರ್ ಹದಿಮೂರು ಮೇಡಮ್, ಸೀರಿಯಲ್ ನಂಬರ್ ಹದಿಮೂರು ವಿನೋದ್ ಶಿವರಾಜ್ ಮೇಡಮ್, ಸೀರಿಯಲ್ ನಂಬರ್ ಹದಿಮೂರು.
ಅಲ್ಲ, ಇಲ್ಲಿ ನನ್ನ ಮುಂದೆ ಹಿಂಗೆ ಹಿಂಗೆ ಹೇಳಿಂತೀರಾ?
ಈ ವಿನೋದ್ ಶಿವರಾಜ್ ಬಗ್ಗೆ ಎಲ್ಲರೂ ವಿಶೇಷವಾಗಿ ಮಾತನಾಡುತ್ತಿದ್ದು ಕೂಡ ಅಲ್ಲಿ ಕಂಡುಬಂತು. ಆ ವಿಶೇಷತೆಗೆ ಕಾರಣ ಈ ಅಭ್ಯರ್ಥಿ ಮತವೊಂದಕ್ಕೆ ಹತ್ತು ಸಾವಿರ ಹಣ ನೀಡುತ್ತಿದ್ದಾರೆ ಅನ್ನೋ ವಿಚಾರ ಬಹಳ ಸೆನ್ಸೇಷನ್ ಸೃಷ್ಟಿಸಿತ್ತು. ಅದೆಷ್ಟರ ಮಟ್ಟಿಗೆ ಆ ವಿಚಾರ ಸತ್ಯನೋ ಏನೋ.
ಇವತ್ತು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ನಮ್ಮ ಸ್ವತಂತ್ರ ಅಭ್ಯರ್ಥಿ ವಿನೋದ್ ಶಿವರಾಜ್ ಸುಮಾರು ಹತ್ತೊಂಬತ್ತು ವರ್ಷದಿಂದ ಜನ ಬೇಸತ್ತಿದ್ದಾರೆ. ಅದು ನಿಂತ ನೀರಾಗಿ ವಾಸನೆ ಶುರುವಾಗ್ಬಿಟ್ಟಿದೆ. ಆ ಮಟ್ಟದ ಒಂದು ಬದಲಾವಣೆ ಆಗಬೇಕು ಅಂತ ಬಯಸಿದ್ದಾರೆ. ಹೊಸ ನೀರನ್ನು ತರಬೇಕು, ಹೊಸ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತ ನಮ್ಮ ಜನ ತೀರ್ಮಾನಿಸಿದ್ದಾರೆ. ಅದ್ರ ಪ್ರಕಾರವಾಗಿ ಐದು ಜಿಲ್ಲೆಯಲ್ಲಿ ನಮ್ಮ ಅಭ್ಯರ್ಥಿ ವಿನೋದ್ ಶಿವರಾಜ್ ಬೆಂಬಲವಾಗಿ ರೂಪ್ಸಾ karnataka ರಾಜ್ಯ ಸಂಘಟನೆ ಹಾಗೆ ಕ್ಯಾಂಪ್ಸ್ karnataka ರಾಜ್ಯ ಸಂಘಟನೆ ಬೆಂಬಲಿಸಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದ ಬಲ ಇವತ್ತು ಗೆಲುವನ್ನು ಕೊಡುತ್ತೆ. ಗೆಲುವು ಕೊಟ್ಟರೆ ನೀವೇ ತಿಳ್ಕೊಳ್ಳಿ, karnataka ದ ಇತಿಹಾಸದಲ್ಲಿ ಒಬ್ಬ ಬೆಂಬಲಿತ ಸಂಘಟನೆ ಬೆಂಬಲಿತ ಅಭ್ಯರ್ಥಿ ಗೆಲುವು ಅಂತ ತಾವು ಪ್ರಚಾರ ಮಾಡ್ತೀರಾ ಆರನೇ ತಾರೀಕಿನಂತ.
ಅಲ್ಲ ಸರ್, ನಿಮ್ಮ ಅಭ್ಯರ್ಥಿ ಮಾನದಂಡ ದುಡ್ಡು ಅಂತಾರೆ, ಹತ್ತು ಹತ್ತು ಸಾವಿರ ಹತ್ತು ತಲೆಗೊಡ್ದವ್ರೆ.
ಅದೆಲ್ಲ ಗೊತ್ತಿಲ್ಲ ಸರ್, ಅದೆಲ್ಲ ಸುಳ್ಳು.
ಎದುರಾಳಿಗಳು ಅಪಪ್ರಚಾರ ಮಾಡೋದ್ರಲ್ಲಿ ಮಾಮೂಲಿ, ಅವರೆಲ್ಲ ಕೊಟ್ಟಿಲ್ವಂತ, ಅವರು ಎಲ್ಲ ದುಡ್ಡು ಹೊಡೆದವ್ರೆ ಅಂತ ಜಾಸ್ತಿ ಹೇಳ್ತಾರೆ. ನಮ್ಗೆ ಯಾಕೆ ಕೇಳಿ ಗೊತ್ತಿಲ್ಲ ಸರ್, ನಾವು ಅದನ್ನ ಹೇಳೋಕ್ಕಾಗಲ್ಲ
ಎಷ್ಟು ಹೊಡೆದವ್ರೆ ಸರ್? ಯಾ ಈಗ ಸಹಜವಾಗಿ ನಿಮ್ಮ ಮೇಲೆ ಬಂದಾಗ ನೀವು ಅವ್ರದ್ದೇನಂತ ಗೊತ್ತಿದ್ರೆ ಹೇಳ್ಬೋದು.
ಸರ್. ಇಲ್ಲ, ನಾವೀಗ ಯಾರ ಬಗ್ಗೆನೂ ದುಡ್ಡಿನ ವಿಚಾರ ಮಾತು, ಯಾಕೆಂದ್ರೆ ಅವ್ರೇನು ಕೊಟ್ರೆ ಅಂತ ಸೀರೆ ಹಂಚವ್ರಂತೆ, ವಾಚ್ ಹಂಚವ್ರಂತೆ, ದುಡ್ಡು ಹಂಚವ್ರಂತೆ. ನಾವೇನು ವಾಚು ಸೀರೆ ಏನು ಹಂಚಕ್ ಹೋಗಿಲ್ಲ.
ಪ್ರಜ್ಞಾವಂತ ಶಿಕ್ಷಕರ ಕಾಲದಲ್ಲಿ ಹಿಂಗೆ ಆಗ್ಬಿಟ್ರೆ ಹೆಂಗೆ?
ಅದೇನೇ ಸರ್, ನಾವು ಅದನ್ನೇ ಹೇಳ್ತಾ ಇದ್ದೀವಿ. ಕಾದು ನೋಡೋಣ, ಜನ ಬದಲಾವಣೆ ಬಯಸಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗೇ ಆಗುತ್ತೆ, ಗೆಲ್ತಾರೆ.
ವಿನೋದ್ ಶಿವರಾಜ್ ಗೆಲ್ತಾರೆ. ಎಷ್ಟು ಲೀಡಲ್ಲಿ?
ಲೀಡ್ ಅಂತಲ್ಲ, ಗೆಲುವು ಹಂಡ್ರೆಡ್ ಪರ್ಸೆಂಟ್. ಕಾದು ನೋಡಿ ಸರ್.
ಇನ್ನು ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ತಮ್ಮ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣ ಹಂಚಿಕೆ ಮಾಡಿರೋ ವಿಚಾರ ಕೂಡ ಅಲ್ಲಿ ಚರ್ಚೆ ನಡೆಸುತ್ತಿದ್ದು ಕೇಳಿಬಂತು. ಇನ್ನು ಮತ್ತೊಬ್ಬ ಸ್ವತಂತ್ರ ಅಭ್ಯರ್ಥಿ ಲೋಕೇಶ್ ತಾಳಿಕಟ್ಟೆ ಮತದಾರರಿಗೆ ಹಣ ಹಂಚಿಕೆ ಮಾಡದೆ ಜಸ್ಟ್ ಚುನಾವಣಾ ಕಣದಲ್ಲಿದ್ದಾರೆಂಬ ಮಾತು ಕೇಳಿಬಂತು. ಆದರೆ ಲೋಕೇಶ್ ಕೂಡ ಹಣ ಹಂಚದಿರುವಷ್ಟು ಬಡವನೇನಲ್ಲ, ಬಟ್ ಹಣ ಹಂಚೋದೇ ಇರೋದಕ್ಕೆ ಬೇರೆ ಕಾರಣನೂ ಇರಬಹುದು. ಈ ವೇಳೆ ಚುನಾವಣೆಯ ಕುರಿತು ಕಾಂಗ್ರೆಸ್ ಮುಖಂಡ ಇಕ್ಬಾಲ್ ಅಹಮದ್ belagere news ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಈ ದಿನ ಆ, ಶಿಕ್ಷಕರ ಕ್ಷೇತ್ರದ ಚುನಾ ಚುನಾವಣೆ ನಡೀತಾ ಇದೆ. ನಾವೆಲ್ಲರೂ ಕೂಡ ಪ್ರಚಾರ ಮಾಡಿದ್ದೇವೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ್ ಅವರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರು ಕೂಡ ಆ, ಕೆಳಹಂತದಿಂದ ಕೂಡ ಎಲ್ಲರ ಸಮಸ್ಯೆಗಳನ್ನು ಆಲಿಸಿ ಅದನ್ನು ಪರಿಹರಿಸುವಲ್ಲಿ ಅವರು ಸಮರ್ಥರಾಗಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಕೂಡ ಮನವಿ ಮಾಡ್ಕೊಳ್ತೇನೆ, ತಾವೆಲ್ಲರೂ ಕೂಡ ಸಂ- ತಮ್ಮ ಸಂವಿಧಾನಿಕ ಹಕ್ಕನ್ನು ಚಲಾಯಿಸಿ ಒಳ್ಳೆಯ ಅಭ್ಯರ್ಥಿಯನ್ನು ಚುನಾಯಿಸಿ ಶಿಕ್ಷಕರಿಗೆ ಸಂಬಂಧಪಟ್ಟ ಏನು ಸಮಸ್ಯೆಗಳಿರ್ತವೆ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಬೇಕಂತ ಈ ಮೂಲಕ ತಮ್ಮಲ್ಲೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಇನ್ನು ಮೂರು ಗಂಟೆ ಸುಮಾರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಸ್ಥಳಕ್ಕೆ ಆಗಮಿಸಿ ಮತದಾನ ಪ್ರಕ್ರಿಯೆಯನ್ನು ವೀಕ್ಷಣೆ ಮಾಡಿ ತಮ್ಮ ಪರ ಮತ ಚಲಾಯಿಸುವಂತೆ ಮನವಿ ಮಾಡಿದ್ದು ಕೂಡ ಕಂಡುಬಂತು. ಬಳಿಕ ಮಾತನಾಡಿದ ಶ್ರೀನಿವಾಸ್, ಈ ಬಾರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ ಇದ್ದು, ಈ ಬಾರಿ ಚುನಾವಣೆಯಲ್ಲಿ ನಾನು ಗೆದ್ರೆ ಶಿಕ್ಷಕರ ಪರ ಕೆಲಸ ಮಾಡ್ತೇನೆ, ಒಂದು ವೇಳೆ ಕೆಲಸ ಮಾಡಿಲ್ಲ ಅಂದ್ರೆ ಮುಂದಿನ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಲ್ಲ ಎನ್ನುವ ಮೂಲಕ ತಮ್ಮ ಗಟ್ಟಿತನದ ನಿಲುವನ್ನ ಸ್ಪಷ್ಟಪಡಿಸಿದರು. ಸರ್, ನಿಮಗೆ ನೇರ ಪೈಪೋಟಿ ಕೊಡುವಂಥದ್ದು ಯಾರು ಸರ್?
ಸಹಜವಾಗಿ ರಾಷ್ಟ್ರೀಯ ಪಕ್ಷಗಳ ಪೈಪೋಟಿ ಇರುತ್ತೆ, ಆದರೆ ಈ ಸಲ ಅದು ವ್ಯತ್ಯಾಸ ಆದರೂ ಏನು ಆಶ್ಚರ್ಯ ಏನಿಲ್ಲ. Karnataka ರಾಜ್ಯದಲ್ಲಿ ಬಡವರಿಗೆ ಮೊದಲು ಯಾವ್ದಾದ್ರು ಯೋಜನೆ ಕೊಟ್ಟಿದ್ರೆ ಬಂಗಾರಪ್ಪನವರು, ಯೋಜನೆಗಳನ್ನು ಪ್ರಾರಂಭ ಆಗಿದ್ರೆ ಬಂಗಾರಪ್ಪನವರು, ಹೌದಲ್ವಾ? ಇವರು ಆಪಾದನೆ ಮಾಡೋದಕ್ಕೆ ಅವ್ರಿಗೆ ಬೇರೆ ಏನು ಕೆಲಸ ಐತೆ? ಕೆಲಸನೇ ಇಲ್ವಲ್ಲ ಅವ್ರ ಕೆಲಸ ಇಲ್ಲ, ಅದರಿಂದ ಆಪಾದನೆಗಳು ಮಾಡ್ತಾರೆ.
ಸರ್. ಈಗ ಮೂರು ಬಾರಿ ಮೂರು ಬಾರಿ ಗೆದ್ದಂಥ
ಕೆಲಸ ಇದ್ದರೆ ಕೆಲಸ ಮಾಡೋರು, ನಮಗೆ ಕೆಲಸ ಅಧಿಕಾರ ಕೊಟ್ಟರೆ ನಾವು ಕೆಲಸ ಮಾಡಬೇಕು, ಅವ್ರಿಗೇನು ಅಧಿಕಾರ ಇಲ್ಲ, ಆಪಾದನೆ ಮಾಡ್ತಾರೆ ಅಷ್ಟೇ.
ಮೂರು ಬಾರಿ ಗೆದ್ದಂಥ ನಾರಾಯಣ ಸ್ವಾಮಿ ವಿಚಾರವಾಗಿ ನೀವು ಹೋದ ಕಡೆ ಏನು ಫೀಡ್ಬ್ಯಾಕ್ ಬರ್ತಾ ಇದೆ ಸರ್?
ನನ್ನ ಮತದಾರರು ಪ್ರಾಣ ಕಳ್ಕೊಂಡಾಗೂ ಬಂದಿಲ್ಲ ಅನ್ನೋದಂತೂ ಇದೆ. ಮೂರು ಜನ ಪ್ರಾಣ ಕಳ್ಕೊಂಡಾಗೂ ಸೌಜನ್ಯಕ್ಕೂ ಬರಲಿಲ್ಲ. ಒಂದು ಹುದ್ದೆ ಇತ್ತು, ಮುಖ್ಯ ಸಚೇತಕರಾಗಿದ್ದರು. ಅಂಥ ಸಂದರ್ಭದಲ್ಲಿ ಸರ್ಕಾರ ಸರ್ಕಾರನ ಕರ್ಕೊಂಡು ಹೋಗೋದ್ರಲ್ಲಿ ವಿಫಲರಾದರು. ಸೌಜನ್ಯಕ್ಕೂ ಅಲ್ಲಿ ಹೋಗಿ ಅವ್ರು ಸಾಂತ್ವನ ಹೇಳಲಿಲ್ಲ, ಅವ್ರು ಮಾತಾಡಿಸ್ಲಿಲ್ಲ ಅನ್ನೋ ನೋವಿದೆ. ಆದರೆ ಒ ಪಿ ಎಸ್ ತರೋದು ಕಾಂಗ್ರೆಸ್ ಅನ್ನೋದು ಎಲ್ರಿಗೂ ಮನವರಿಕೆ ಆಗಿದೆ.
ಇಷ್ಟಂಗೆ ಈಗ ನಿಮ್ಮನ್ನು ನಾರಾಯಣ ಸ್ವಾಮಿ ಬದಲಾಯಿಸಿ ನಿಮ್ಮನ್ನು ಗೆಲ್ಲಿಸ್ತಾರೇನೋ?
ನಾನು ಡ್ಯೂಟಿ ಮಾಡ್ತೀನಿ, ಡ್ಯೂಟಿ ಮಾಡಿಲ್ಲ ಅಂದರೆ ನಾನು ಎರಡನೇ ಸಲ ಚುನಾವಣೆಗೆ ಬರಲ್ಲ.
ಓಕೆ,
ನೇರಕ್ಕೆ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ.
ಅವಕಾಶ ಕೊಟ್ಟರೆ ಒಳ್ಳೆ ಕೆಲಸ ಮಾಡಿ.
ಏನೇನು ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ರೆ ಅವ್ರ ಹತ್ರ ಮತ ಕೇಳಕ್ಕೆ ಬರ್ತೀವಿ. ಕೆಲಸ ಮಾಡಿಲ್ಲ ಅಂದರೆ ಮುಂದೆ ಮತ ಕೇಳ್ಬೇಕಾದ್ರೆ ಸುಮ್ಮನೆ ಇರ್ತಾರೆ. ಆ ಕಡೆ ಹೋಗಿದ ತಕ್ಷಣ ಹದಿನೆಂಟು ವರ್ಷ ನೋಡಿದ್ದೀನಿ ನಡಿ ಅಂತಾರೆ. ಅದನ್ನು ಅನ್ಸ್ಕೊಡಕ್ಕೆ ನಾನು ತಯಾರು. ಏನು ಸರ್?
ಅದೇನೇ ಇರಲಿ, ಶಿಕ್ಷಣ ಕ್ಷೇತ್ರ ಅದೊಂದು ಪವಿತ್ರವಾದದ್ದು. ದೇಶದಲ್ಲಿ ಭವಿಷ್ಯದ ಉತ್ತಮ ಪ್ರಜೆಗಳನ್ನು ರೂಪಿಸಬೇಕಾದ ಶಿಲ್ಪಿಗಳೇ ಈ ಶಿಕ್ಷಕರು. ಆದರೆ ಈ ಚುನಾವಣೆಯ ಸಂದರ್ಭದಲ್ಲಿ ಅದ್ಯಾಕೋ ಅವರ ನಡತೆಗಳನ್ನು ನೋಡಿದ ನಮಗೆ ನಿಜವಾಗ್ಲೂ ಇವರೆಲ್ಲ ನಮ್ಮ ಭವ್ಯ ಭಾರತದ ಪ್ರಜೆಗಳನ್ನು ರೂಪಿಸುವ ಸುಶಿಕ್ಷಿತರ ಅನ್ನೋ ಅನುಮಾನ ಕಾಡಿದ್ದಂತೂ ಸುಳ್ಳಲ್ಲ. Bureau report, Belagere news.